ಹಿಂದೆ 16-17ರಲ್ಲಿ ಐದು ಖಾತೆ ಸಚಿವರಾಗಿದ್ದರು. ಸ್ಕ್ಯಾನಿಂಗ್ ತರಿಸಿ ಮೂಲೆ ಇಕ್ಕೋದು ವೇಸ್ಟ್. ಫಾರ್ಮಸಿಸ್ಟ್ ಇಲ್ಲ. ಇಲ್ಲಿ ಮೆಡಿಕಲ್ ಇದೆ. ಈಗ ಆಲ್ರೆಡಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಮ್ದು ಜಿಲ್ಲೆ ಮಾಡಿ, ಜಿಲ್ಲೆ ಮಾಡಿ ಅಂತ ಹೋರಾಟಗಳು ನಡೀತಾ ಇದಾವೆ. ಕೊಡ್ತಾರೆ ನಮ್ಗೆ ಅಂದ್ಕೊಂಡ್ಬಿಟ್ಟು ನಾನು ಈ ವಿಡಿಯೋನ ಅವ್ರಿಗೋಸ್ಕರ ಅರ್ಪಿಸ್ತೀನಿ. ಅಂದ್ರೆ ಗೌರ್ಮೆಂಟ್ ಏನ್ ಹೇಳುತ್ತೆ, ಪ್ರತಿಯೊಂದು ಎಲ್ಲಾರ್ಗು ನಾವು ಫ್ರೀ ಕೊಡ್ತೀವಿ.
ಹೊಡಿ ಕ್ಯಾಮ್ರಾ.
ಶಿರಾ ಜನತೆಗೆ ನಮಸ್ಕಾರ. ನಾನು ಬಾಲಕೃಷ್ಣ ಬರಗೂರು ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಸಾರ್ವಜನಿಕ ಆಸ್ಪತ್ರೆ ಎದುರಿದ್ದೀವಿ, ಶಿರಾ ನಗರದಲ್ಲಿ ಮುಂದೆ ಇದ್ದೀವಿ. ಏನಪ್ಪ ವಿಷಯ ಅಂತ ಅಂದರೆ, ಸುಮಾರು ಒಂದು ವರ್ಷದಿಂದ ಸತತವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಏನು ಪ್ರಯತ್ನ ಅಂದರೆ, ಸ್ಕ್ಯಾನಿಂಗ್. ಇಲ್ಲಿ ಶ್ರೀನಾಥ್ ಮುಖ್ಯ ವೈದ್ಯಾಧಿಕಾರಿ ಆಗಿದ್ದಾಗ ನಾವು ಅವ್ರಿಗೆ ಇದ್ರ ಬಗ್ಗೆ ಗಮನಕ್ಕೆ ತಂದಿದ್ವಿ. ಅವ್ರೇನು ಹೇಳ್ತಾರೆ, ಸ್ಕ್ಯಾನಿಂಗು ಮಿಷಿನ್ ತರಿಸ್ತೀವಿ ನಾವು, ARS ಕಮಿಟಿಲಿ ಸಾಕಷ್ಟು ಹಣ ಇದೆ, ARS ಕಮಿಟಿಲಿ ನಾವು ಅಪ್ರೂವಲ್ ತಗೊಂಡು ತರಿಸ್ತೀವಿ ಅಂತ ಅಂದರು. ಬಟ್ ಒಂದು ವರ್ಷದಿಂದ ಆ ಸ್ಕ್ಯಾನಿಂಗ್ದು ಮರೀಚಿಕೆಯಾಗಿದೆ. ಅಂದರೆ ತರಿಸೂ ಇಲ್ಲ, ಅದು ನೋಡೂ ಇಲ್ಲ ನಾವು ಯಾವ ಥರ ಇದೆ ಅಂತೇಳಿ. ಇಲ್ಲಿ ಯಾರೇ ಪೇಷಂಟ್ ಬಂತು ಅಂದ್ರೂ ಹೊರಗಡೆ ಸ್ಕ್ಯಾನಿಂಗಿಗೋಸ್ಕರ ಹೊರಗಡೆ ಹೋಗ್ಬೇಕು. ಹೊರಗಡೆ ಹೋದಾಗ ಸುಮಾರು ಕಡಿಮೆ ಅಂದ್ರೂ 2,000 ಇರುತ್ತೆ ಮಿನಿಮಮ್ ಸ್ಕ್ಯಾನಿಂಗಿಗೆ. 1,500ದಿಂದನೂ ಸ್ಟಾರ್ಟು. ಅಂದರೆ ಅದು ಪೇಷಂಟ್ ಮೇಲೆ ಡಿಪೆಂಡ್ ಅಪನ್ ಆಗಿರುತ್ತೆ. ಅಷ್ಟೇ ನಾವು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವ್ರಿಗೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ಮಾಡಿದಾಗ ಇದೇ ನಾವು ಕಂಪ್ಲೇಂಟನ್ನು ಹೇಳ್ತೀವಿ. ಅವ್ರೇನು ಹೇಳ್ತಾರೆ ಅಂತಂದರೆ, ಇಲ್ಲಿ ಸ್ಕ್ಯಾನಿಂಗು ತರ್ಸೋದು ಮುಖ್ಯ ಅಲ್ಲ, ಇಲ್ಲಿ ರೇಡಿಯಾಲಜಿಸ್ಟೇ ಇಲ್ಲ ನಮ್ಮಲ್ಲಿ. ಒಂದು ಈಗ ಸ್ಕ್ಯಾನಿಂಗ್ ತರಿಸಿ ಮೂಲೆ ಇಕ್ಕೋದು ವೇಸ್ಟು, ಅದಕ್ಕೊಬ್ಬರು ಟೆಕ್ನಿಷಿಯನ್ ಬೇಕಲ್ಲ ಸ್ಕ್ಯಾನಿಂಗ್ ಮಾಡೋದಕ್ಕೆ, ಅವರೇ ಇಲ್ಲ. ಅದಾದಮೇಲೆ ಫಾರ್ಮಸಿಸ್ಟ್ ಇಲ್ಲ. ಇಲ್ಲಿ ಮೆಡಿಕಲ್ ಇದೆ, ಮೆಡಿಕಲ್ ಮಾತ್ರೆ ಕೊಡ್ಬೇಕಲ್ವ, ಅದಕ್ಕೊಬ್ರು ಗೊತ್ತಿರೋ ಯಾವ ಮಾತ್ರೆ ಕೊಟ್ಟರೆ ಚೀಟಿ ಬರ್ದಿರ್ತಾರಲ್ಲ, ಆ ಮಾತ್ರೆಗೆ ನೋಡಿ ಕೊಡ್ಬೇಕಲ್ಲ ಆ ಮಾತ್ರೆನ, ಅದಿಲ್ಲ. ಹೀಗಾಗಿ ಇಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದರೆ, ದಿನಕ್ಕೆ ಏನಿಲ್ಲ ಅಂತಂದ್ರು ತುರ್ತು ಚಿಕಿತ್ಸೆ ಮತ್ತು ಇದು ಸಾರ್ವಜನಿಕ ಇದಕ್ಕೆ ಹಾಸ್ಪಿಟ್ಲಿಗೆ ಸೇರಿ 1,500ರಿಂದ 2,000 ಜನ ಪೇಷಂಟ್ಗಳು ಇಲ್ಲಿ ಬರ್ತಾರೆ. ತುರ್ತು ಎಮರ್ಜೆನ್ಸಿ ತೋರಿಸ್ಕೋತಾರೆ. ಇಲ್ಲಿ ಆಗಿಲ್ಲ ಅಂತಂದರೆ ಸೀದಾ ತುಮಕೂರಿಗೆ ಜಿಲ್ಲಾ ಆಸ್ಪತ್ರೆಗೆ ಬರೀತಾರೆ, ಇಲ್ಲಾಂದ್ರೆ ಅಲ್ಲಾಗಿದ್ರೆ ಬೆಂಗಳೂರಿಗೆಲ್ಲ ಬರೀತಾರೆ. ಬಟ್ ಇದು ನಮ್ಮ ಶಿರಾ ನಗರ ಇವತ್ತು ನಿಮ್ಗೆಲ್ರಿಗೂ ಗೊತ್ತಿದೆ. ಜಿಲ್ಲೆ ಈಗ ಆಲ್ರೆಡಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಮ್ಮದು ಜಿಲ್ಲೆ ಮಾಡಿ, ಜಿಲ್ಲೆ ಮಾಡಿ ಅಂತ ಹೋರಾಟಗಳು ನಡೀತಾ ಇದ್ದಾವೆ. ಶಿರಾನ ಜಿಲ್ಲೆ ಮಾಡಿದ್ರೆ ಇನ್ನೂ ಒಳ್ಳೇದೇ. ಆದರೆ ಜಿಲ್ಲೆ ಆಗೋದಕ್ಕೆ ಮೊದಲು ಮೂಲಭೂತ ಸೌಕರ್ಯ ಬೇಕಲ್ವಾ? ಮೂಲಭೂತ ಸೌಕರ್ಯ ಅಂದ್ರೆ ಚಿಕಿತ್ಸೆ, ಆರೋಗ್ಯನೇ ಸಿಗ್ತಾ ಇಲ್ಲ ಸರಿಯಾಗಿ ಇಲ್ಲಿ. ಎಲ್ಲ ಹೊರಗಡೆ ಬರೀತಾರೆ, ಸ್ಕ್ಯಾನಿಂಗ್ ಎಲ್ಲ ಹೊರಗಡೆ ಬರೀತಾರೆ. ಅಂದರೆ ಗೌರ್ಮೆಂಟ್ ಏನು ಹೇಳುತ್ತೆ, ಪ್ರತಿಯೊಂದು ಎಲ್ಲರಿಗೂ ನಾವು ಫ್ರೀ ಕೊಡ್ತೀವಿ, ಯಾವುದೇ ಮಾತ್ರೆ ಇಲ್ಲ ಅಂದರೆ ಇಲ್ಲೇ ದುಡ್ಡಿನ ನಾವು ದುಡ್ಡು ಹಾಕಿ ತರಿಸ್ಕೊಡ್ತೀವಿ ಅಂತ ಹೇಳುತ್ತೆ. ಬಟ್ ಇಲ್ಲಿ ಯಾವುದೇ ರೀತಿ ಅದಾಗ್ತಾ ಇಲ್ಲ. ಮತ್ತು ಮೊಟ್ಟ ಮೊದಲು ಏನು ಪೇಷಂಟ್ಗೆ ಏನು ಬೇಕಾಗಿರೋದು ಅದೇ ಇಲ್ಲಿ ಇಲ್ಲ ಅಂತ ಅಂದರೆ ಇನ್ನೇನು ಜಿಲ್ಲೆ ಆಗುತ್ತೆ ಇದು ಹೇಳಿ. ಇದು ನಾನು ಸನ್ಮಾನ್ಯ TB Jayachandra ಸರ್ಗೆ ಈ ವಿಡಿಯೋದಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ವಿಡಿಯೋದಲ್ಲಿ ಮನವಿ ಮಾಡ್ಕೊತೀನಿ ಅಂದರೆ, ಹಿಂದೆ 16-17ರಲ್ಲಿ ಐದು ಖಾತೆ ಸಚಿವರಾಗಿದ್ದರು. ಆಗ ನಾನು ತಾಲೂಕು ಕಚೇರಿ ಬಗ್ಗೆ, ತಹಸೀಲ್ದಾರ್ ಬಗ್ಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವರದಿ ಮಾಡಿದ್ದೆ. ವರದಿ ಅಂದರೆ ಸುಮ್ಮನೆ ಜಸ್ಟ್ ಆಗಿ ಹಾಕಿದ್ದೆ. ಆ ಸೋಷಿಯಲ್ ಮೀಡಿಯಾ ನೋಡಿ ಅವ್ರು ನನಗೆ ಫೋನ್ ಮಾಡಿ ಅದಕ್ಕೇನೋ ಒಂದು ಕನ್ಕ್ಲೂಷನ್ ಕೊಟ್ಟರು. ಹಾಗೆ ಈ ಸೋಷಿಯಲ್ ಮೀಡಿಯಾನು ಇವಾಗ ನೋಡಿ ಈ ಆಸ್ಪತ್ರೆಗೆ ಸ್ಕ್ಯಾನಿಂಗ್ ಆಗಲಿ, ರೇಡಿಯಾಲಜಿಸ್ಟ್ ಆಗಲಿ, ಫಾರ್ಮಸಿಸ್ಟ್ ಆಗಲಿ, ಇಲ್ಲಿ ಏನೇನು ಬೇಕು ಅನ್ನೋದ್ರ ಎಲ್ಲ ಕೊಡ್ತಾರೆ ನಮಗೆ ಅಂದ್ಕೊಂಡ್ಬಿಟ್ಟು ನಾನು ಈ ವಿಡಿಯೋನ ಅವ್ರಿಗೋಸ್ಕರ ಅರ್ಪಿಸ್ತೀನಿ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.